ಹಾಯ್ ಹಲೋ ನಮಸ್ತೆ, welcome to Saksha Media YouTube channel. So ಇವತ್ತು ಬಂದ್ಬಿಟ್ಟು ಬಿಗ್ ಬಾಸ್ನ ಒಂದು ಗ್ರ್ಯಾಂಡ್ ಓಪನಿಂಗ್ ಕೂಡ ಇದೆ. ಇನ್ನು ನಿನ್ನೆ ಬಂದ್ಬಿಟ್ಟು ರಾಜಾರಾಣಿ ರಿಯಾಲಿಟಿ ಶೋನ ಒಂದು ಗ್ರ್ಯಾಂಡ್ ಫಿನಾಲೆ ಇತ್ತು. ಸೊ ಅಲ್ಲಿ ಬಿಗ್ ಬಾಸ್ನ ನಾಲ್ಕು ಜನ ಕಂಟೆಸ್ಟೆಂಟ್ಗಳ ಒಂದು ಹೆಸರು ಕೂಡ ಬಿಗ್ ಬಾಸ್ ತಂಡ ರಿವೀಲ್ ಮಾಡಿತ್ತು. ಇನ್ನು ಬಾಕಿ ಉಳಿದಂಥ ಕಂಟೆಸ್ಟೆಂಟ್ಗಳು ಯಾರ್ಯಾರು ಅಂತ ಇವತ್ತು ಗೊತ್ತಾಗುತ್ತೆ. ಇನ್ನು ನಾಲ್ಕು ಜನ ಕಂಟೆಸ್ಟೆಂಟ್ಗಳ ಹೆಸರನ್ನು ಬಿಗ್ ಬಾಸ್ ತಂಡ ರಿವೀಲ್ ಮಾಡಿತ್ತು. ಸೊ ಇವರು ಸ್ವರ್ಗಕ್ಕೆ ಹೋಗ್ತಾರೆ, ಇವರು ನರಕಕ್ಕೆ ಹೋಗ್ತಾರೆ ಎಂಬುದನ್ನು ನೋಡೋಣ. ಸೊ ಕಂಪ್ಲೀಟಾಗಿ ಈ ಒಂದು ವಿಡಿಯೋನ ನೀವು ಪೂರ್ತಿಯಾಗಿ ನೋಡ್ರಿ ಹಾಗೂ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ವಿಡಿಯೋನ ನೀವು ಲೈಕ್ ಮಾಡಿ, ಯಾಕಂತಂದ್ರೆ ನಿಮ್ಮಿಂದ ಒಂದು ಲೈಕನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ಇನ್ನು ನಿನ್ನೆ ಬಿಗ್ ಬಾಸ್ ತಂಡ ನಾಲ್ಕು ಜನ ಕಂಟೆಸ್ಟೆಂಟ್ಗಳ ಒಂದು ಹೆಸರನ್ನು ರಿವೀಲ್ ಮಾಡಿತ್ತು. ಸೊ ಯಾರು ಇಲ್ಲಿ ಸ್ವರ್ಗಕ್ಕೆ ಹೋಗ್ತಾರೆ, ಯಾರು ನರಕಕ್ಕೆ ಹೋಗ್ತಾರೆ ಅನ್ನೋದು ಇವತ್ತು ಡಿಸೈಡ್ ಆಗಬೇಕಿತ್ತು. ಸೊ ನನ್ನ ಪ್ರಕಾರ ಈ ಒಂದು ವೋಟಿಂಗ್ ಬಂದುಬಿಟ್ಟು ಹದಿನೈದರಿಂದ ಇಪ್ಪತ್ತು ನಿಮಿಷ ಅಷ್ಟೇ ಇರುತ್ತೆ. ಸೊ ಆ ಒಂದು ಟೈಮ್ನಲ್ಲಿ ಇಲ್ಲಿ ನಾವು ವೋಟನ್ನು ಮಾಡುವ ಮೂಲಕ ಸೊ ಯಾರು ಎಲ್ಲೆಲ್ಲಿ ಹೋಗ್ಬೇಕನ್ನೋದು ಕೂಡ ಡಿಸೈಡನ್ನು ಮಾಡಬೇಕಿರುತ್ತೆ. ಸೊ ಇದೀಗ ಬಿಗ್ ಬಾಸ್ನ ಮನೆಗೆ ಕಾಲಿಡ್ತಾ ಇರುವಂಥ ಆ ನಾಲ್ವರು ಸ್ಪರ್ಧಿಗಳು ಯಾರ್ಯಾರು ಎಂಬುದನ್ನು ಇದೀಗ ನೋಡೋಣ. ಸೊ ಮೊದಲೇ ಕಂಟೆಸ್ಟೆಂಟ್ ಆಗಿ ಬಿಗ್ ಬಾಸ್ನ ಮನೆಗೆ ಯಾರು ಬರ್ತಾ ಇದ್ದಾರೆ ಎಂಬುದನ್ನು ಇದೀಗ ನೋಡ್ತಾ ಹೋದ್ರೆ ಗೌತಮಿ ಜಾಧವ್ ಅಂತ ಹೌದು. ಸೊ ಇವರ ಹೆಸರನ್ನು ನಾವು ಎಕ್ಸ್ಪೆಕ್ಟ್ ಮಾಡಿದ್ವಿ, ಸೊ ಇವರು ಬಿಗ್ ಬಾಸ್ನ ಮನೆಗೆ ಬರ್ತಾ ಇದ್ದಾರೆ ಅಂತ. ಸೊ ಅದೇ ರೀತಿ ಇದೀಗ ಇವರು ಕೂಡ ಬಿಗ್ ಬಾಸ್ನ ಮನೆಗೆ ಬರ್ತಾರೆ. ಸೊ ಇವರು ಬಂದ್ಬಿಟ್ಟು ಸತ್ಯ ಸೀರಿಯಲ್ನ ಒಂದು ನಾಯಕಿ ನಟಿಯು ಕೂಡ ಹೌದು. ಇನ್ನು ಇವರು ಸ್ವರ್ಗಕ್ಕೆ ಹೋಗ್ತಾರಾ ಅಥವಾ ನರಕಕ್ಕೆ ಹೋಗ್ತಾರೆ ಎಂಬುದನ್ನು ಇದೀಗ ನೋಡ್ತಾ ಹೋದರೆ ಸೊ ನನ್ನ ಒಂದು ಅಂದಾಜಿನ ಬೇಸ್ ಮೇಲೆ ಸೊ ಇವರು ಸ್ವರ್ಗಕ್ಕೆ ಹೋಗುವಂಥ ಒಂದು ಚಾನ್ಸಸ್ ತುಂಬಾನೇ ಇದೆ. ಇನ್ನು ಎರಡನೇ ಕಂಟೆಸ್ಟೆಂಟ್ ಆಗಿ ಬಿಗ್ ಬಾಸ್ನ ಮನೆಗೆ ಕಾಲ್ ಇಡ್ತಾ ಇದ್ದಾರೆ ಎಂಬುದನ್ನು ಇದೀಗ ನೋಡ್ತಾ ಹೋದರೆ ಸೊ ಲಾಯರ್ ಜಗದೀಶ್ ರವರು ಹೌದು. ಸೊ ಯಾರು ಕೂಡ ಇವರ ಹೆಸರನ್ನ ಎಕ್ಸ್ಪೆಕ್ಟ್ ಕೂಡ ಮಾಡಿರಲಿಲ್ಲ. ಸೊ ಇವರು ಇದೀಗ ಎರಡನೇ ಕಂಟೆಸ್ಟೆಂಟ್ ಆಗಿ ಬಿಗ್ ಬಾಸ್ನ ಮನೆಯೊಳಗೆ ಬರ್ತಾ ಇದ್ದಾರೆ. ಇನ್ನು ಇವರು ಸ್ವರ್ಗಕ್ಕೆ ಹೋಗ್ತಾರಾ ಅಥವಾ ನರಕಕ್ಕೆ ಹೋಗ್ತಾರೆ ಎಂಬುದನ್ನು ಇದೀಗ ನೋಡ್ತಾ ಹೋದರೆ ಸೊ ನನ್ನ ಒಂದು ಅಂದಾಜಿನ ಬೇಸ್ ಮೇಲೆ ಸೊ ಇವರು ನರಕಕ್ಕೆ ಹೋಗುವಂತಹ ಒಂದು ಚಾನ್ಸಸ್ ತುಂಬಾನೇ ಇದೆ. ಇನ್ನು ಮೂರನೇ ಕಂಟೆಸ್ಟೆಂಟ್ ಆಗಿ ಬಿಗ್ ಬಾಸ್ನ ಮನೆಗೆ ಯಾರು ಬರ್ತಾ ಇದ್ದಾರೆ ಎಂಬುದನ್ನು ಇದೀಗ ನೋಡ್ತಾ ಹೋದ್ರೆ ಸೊ ಚೈತ್ರಾ ಕುಂದಾಪುರ್ ಅವರ ಹೆಸರು ಇದೀಗ ಕೇಳಿ ಬಂದಿದೆ ಹೌದು. ಸೊ ಇವರ ಹೆಸರನ್ನ ನಾವು ಈ ಹಿಂದೆ ಎಕ್ಸ್ಪೆಕ್ಟ್ ಕೂಡ ಮಾಡಿದ್ವಿ, ಎಕ್ಸ್ಪೆಕ್ಟೆಡ್ ಕಂಟೆಸ್ಟೆಂಟ್ಗಳ ಒಂದು ಲಿಸ್ಟ್ ನಲ್ಲಿ. ಸೊ ಇವರ ಒಂದು ಹೆಸರು ಕೂಡ ಇತ್ತು. ಸೊ ಅದೇ ರೀತಿ ಇದೀಗ ಇವರು ಕೂಡ ಬಿಗ್ ಬಾಸ್ನ ಮನೆಯೊಳಗೆ ಬರ್ತಾ ಇದ್ದಾರೆ. ಇನ್ನು ಇವರು ಸ್ವರ್ಗಕ್ಕೆ ಹೋಗ್ತಾರಾ ನರಕಕ್ಕೆ ಹೋಗ್ತಾರೆ ಎಂಬುದನ್ನು ಇದೀಗ ನೋಡ್ತಾ ಹೋದ್ರೆ ಸೊ ನನ್ನ ಒಂದು ಅಂದಾಜಿನ ಬೇಸ್ ಮೇಲೆ ಇವರು ನರಕಕ್ಕೆ ಹೋಗುವಂತಹ ಚಾನ್ಸಸ್ ತುಂಬಾನೇ ಇದೆ. ಇನ್ನು ನಾಲ್ಕನೇ ಕಂಟೆಸ್ಟೆಂಟ್ ಆಗಿ ಬಿಗ್ ಬಾಸ್ನ ಮನೆಯೊಳಗೆ ಯಾರು ಬರ್ತಾ ಇದ್ದಾರೆ ಎಂಬುದನ್ನು ಇದೀಗ ನೋಡ್ತಾ ಹೋದರೆ ಗೋಲ್ಡ್ ಸುರೇಶ್ ರವರು ಬಿಗ್ ಬಾಸ್ನ ಮನೆಯೊಳಗೆ ಬರ್ತಾ ಇದ್ದಾರೆ. ಇನ್ನು ಇವರು ಮೂಲತಃ ಉತ್ತರ ಕರ್ನಾಟಕದವರು. ಸೊ ತುಂಬ ಜನ ಕಾಮೆಂಟ್ ಮಾಡಿ ಕೇಳ್ತಾ ಇದ್ರಿ, ಸೊ ಉತ್ತರ ಕರ್ನಾಟಕದವರಿಗೆ ಯಾರಿಗೂ ಕೂಡ ಚಾನ್ಸು ಸಿಗಲ್ಲ, ಯಾರಿಗೂ ಕೂಡ ಅಪಾರ್ಚುನಿಟಿ ಇಲ್ಲಿ ಸಿಗೋದಿಲ್ಲ ಅಂತ ತುಂಬ ಜನ ಇಲ್ಲಿ ಹೇಳ್ತಾ ಇದ್ರಿ. ಬಟ್ ಇವರಿಗೆ ಇದೀಗ ಸಿಕ್ಕಿದೆ. ಸೊ ಇವರು ಯಾವ ರೀತಿ ಆಡ್ತಾರೆ ಎಂಬುದನ್ನು ಇನ್ನು ನೋಡಬೇಕಾಗಿದೆ. ಸೊ ಇನ್ನು ಇವರು ಸ್ವರ್ಗಕ್ಕೆ ಹೋಗ್ತಾರಾ ಅಥವಾ ನರಕಕ್ಕೆ ಹೋಗ್ತಾರಾ ಎಂಬುದನ್ನು ಇಲ್ಲಿ ನೋಡ್ತಾ ಹೋದರೆ ಸೊ ನನ್ನ ಒಂದು ಅಂದಾಜಿನ ಪ್ರಕಾರ ಇವರು ಸ್ವರ್ಗಕ್ಕೆ ಹೋಗುವಂತಹ ಒಂದು ಚಾನ್ಸಸ್ ತುಂಬಾನೇ ಇದೆ. ಇನ್ನು ಈ ನಾಲ್ಕು ಜನ ಕಂಟೆಸ್ಟೆಂಟ್ಗಳಲ್ಲಿ ಇದೀಗ ಗೌತಮಿ ಹಾಗೂ ಗೋಲ್ಡ್ ಸುರೇಶ್ ರವರು ಸ್ವರ್ಗಕ್ಕೆ ಹೋಗ್ಬೋದು ಹಾಗೂ ಲಾಯರ್ ಜಗದೀಶ್ ರವರು ಹಾಗೂ ಚೈತ್ರಾ ಕುಂದಾಪುರ್ ರವರು ನರಕಕ್ಕೆ ಹೋಗುವಂತಹ ಒಂದು ಚಾನ್ಸಸ್ ತುಂಬಾನೇ ಇದೆ. ಇನ್ನು ನಿಮ್ಮ ಒಂದು ಅನಾಲಿಟಿಕ್ಸ್ನ ಬೇಸ್ ಮೇಲೆ ಯಾರು ಸ್ವರ್ಗಕ್ಕೆ ಹೋಗ್ತಾರೆ, ಯಾರು ನರಕಕ್ಕೆ ಹೋಗ್ತಾರೆ ಎಂಬುದನ್ನು ಪ್ರತಿಯೊಬ್ಬರು ಕೂಡ ಕಾಮೆಂಟಲ್ಲಿ ತಪ್ಪದೆ ಕಾಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇದರ ಬಗ್ಗೆ ಜೆನ್ಯೂನ್ ಆನ್ಸರ್ ಬಂದಿದ ನಂತರ ಸೊ ಅವರ ಒಂದು ಕಾಮೆಂಟನ್ನು ನಾನು ಕಾಮೆಂಟ್ ಬಾಕ್ಸ್ನಲ್ಲಿ ಪಿನ್ ಮಾಡಿರ್ತೀನಿ. ಸೊ ಈ ಒಂದು ವಿಡಿಯೋನ ನೀವು ಲೈಕ್ ಮಾಡ್ಕೊಳ್ರೆ ಹಾಗೂ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ವಿಡಿಯೋನ ನೀವು ನೋಡಿದ್ದಕ್ಕೆ ಧನ್ಯವಾದಗಳು.